ಮೊನ್ನೆ ಬಂದಾಗ ಹಳದಿ ಕಲರ್ ಇತ್ತು, ಶೋಭನಕೃತ್ ನಾಮ ಸಂವತ್ಸರದ ಒಂದು ಕೊನೆಯ ಧ್ವಜ ಆಗಿತ್ತು. ನಿನ್ನೆ ಕೆಂಪು, ಇವತ್ತು ಬಿಳಿಯ ಧ್ವಜ, ಶ್ವೇತವರ್ಣ. ಇದು ಜಗನ್ನಾಥ ಮಂದಿರದ ಎದುರುಗಡೆ ಇರುವಂಥ ಒಂದು ಬೀದಿ. ಎಲ್ಲರಿಗೂ ಈ ಬೀದಿ ಕನೆಕ್ಟ್ ಆಗ್ತದೆ. ಅಲ್ಲಿಂದ ದೊಡ್ಡ ರೋಡ್ ಅದ, ರಥದ ಬೀದಿ ಅಂತಾರೆ. ಇಲ್ಲಿ ಆಚಾರರು.
ಹಾಯ್ ನೋಡ, ಹಾಯ್. ಪಿಜ್ಜಾ ಪಿಜ್ಜಾ ಅಲ್ಲ, rasgulla.
sarvaarthaಗ ಏನು ಭಾಳ ಖುಷಿ ಆಗ್ಯದ ಅಂತಂದ್ರೆ, ಹಸಿವಾದಾಗ ಒಂದು rasgulla ತಿನ್ಲಿಕ್ಕೆ ಹತ್ಬಿಟ್ಟಾಳ. ಬೀಚಿಗೆ ಹೋದಾಗ ಅಲ್ಲೂ rasgulla ಕೊಟ್ಟು ಮಾರ್ಲಿಕ್ಕೆ ಬರ್ತಾರೆ. ಸೊ ಭಾಳ ಫ್ರೆಶ್ ಅದ rasgulla. ಇಲ್ಲಿ ಜಗನ್ನಾಥ. sarvaartha, rasgulla ಬೇಕಾ? ಹೌದಾ? ನಿಂಗೆ rasgulla ಇಷ್ಟನಾ?
ಏಕ್ rasgulla ದೇನ. ಕೊಡಿ. ಇದು ಬಿಸಿ ಅದ, ಇದು ಬಿಸಿ ಅದ, ಬಿಸಿ ಅದ. rasgulla ಕೊಡ್ತಾರೆ. ಮೂಲ
ಇದು ಬಿಸಿ ಅದ, ಗರಂ ಹೈ.
ಬಿಸಿ ಅದ, ಗರಂ है.
ಏಕ್ ಮಿನಿಟ.
ಬಂದ್ ಮಾಡ್ಬೋದು.
ಇಲ್ಲಿ ನೈವೇದ್ಯ ಮಾಡಿಸೋರು ನೈವೇದ್ಯಕ್ಕೆ ಒಯ್ತಾರೆ, ಹಿಂಗಾಗಿ
ದೂರಿಂದ ಹಾಕ್ತಾರೆ.
ದೂರದಿಂದ ಹಾಕ್ತಾರೆ. ಮತ್ತಿನ್ನೇನು ಬೇಕು ನಮಗೂ ಕೂಡ. Cleanliness is the godliness. Sarvartha, next ಏನು ತಿನ್ಲಿಕತ್ತೀರಿ ನೀವು? ಹೌದಾ? ಹ್ಞೂ. ಈಗ ಜಾಮೂನ್ ಹೆಂಗದ? ಚಲೋ ಅದ? ರಸಗುಲ್ಲನ ಇಷ್ಟ ನಿಂಗೆ? ಹೌದಾ? rasgulla ಎಲ್ಲದ ತೋರ್ಸು. ಎಲ್ಲಿ? ಅಲ್ಲಿ ಎಲ್ಲಿ? ಈ ಸತಿ ಬೇರೆ ಏನು ಬೇಕು ಅಂತಂದ್ರೂ ಅವ್ರು ಬೇರೆ ಬೌಲೊಳಗೆ ಹಾಕ್ಕೊಡ್ತಾರ. ಆಮೇಲೆ ಒಬ್ರಿಗೆ ಕೊಟ್ಟ ಮೇಲೆ ಕೈ ತೊಳ್ಕೊತಾರೆ ಅವ್ರು.
ಕಲೆ ಚಾರಿ ಕಿಲೋ ಚಾರ್ಶೋ.
rasgulla.
ಅರೆ ದଶ ಟଙ୍କା ପଚାଶ ଟଙ୍କା। rasgulla ದೇನಾ.
rasgulla
ದೋ ದೇನಾ.
ದೋ.
ನೋಡ್ರಿ, ಕೈಗೆ ನೀರು ಹಚ್ಕೊಂಡ್ರೆ ಮತ್ತವ ನೋಟ್ ಕೊಟ್ಟು ಕೂಡಲೇ.
ಅದು ಬಿಸಿ ಅದ, ಬಿಸಿ ಅದ ಇದು. ಕೈ ಹಾಕ್ಬೇಡ, ಬಿಸಿ ಅದ, ಬಿಸಿ ಅದ, ಬಿಸಿ ಅದ. ಹಾ.
ನೀ ತಿನ್ನು. ಏನು ತಿನ್ಲಿಕತ್ತಿ ನೀನು? ಕ್ಷೀರಸಾಗರ ತಗೋ ತಗೋ. Very good girl. ತಗೋ ಕ್ಷೀರಸಾಗರ. ಭಾಳ ಚಂದ ಚಂದ ಹೆಸರವ ಇಲ್ಲಿ. ಮದನ ಮೋಹನ, ಮನಮೋಹನ, ಕ್ಷೀರಸಾಗರ.
ଏତିକି ପୂଜା ଯାଉଛି।